ಹಲೋ ಸ್ನೇಹಿತರೆ, ಈಗ ಈ ವಿಡಿಯೋದಲ್ಲಿ ನೋಡುತ್ತಿರುವ ದೇವಸ್ಥಾನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನಲ್ಲೂರು ಎಂಬ ಗ್ರಾಮದಲ್ಲಿದೆ. ಈ ದೇವಸ್ಥಾನ 150ಕ್ಕೂ ವರ್ಷದ ಹಳೆಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವರ್ಷಕ್ಕೆ ಒಮ್ಮೆ ಈ ಜಾತ್ರೆ ನಡೆಯಲಾಗುತ್ತದೆ. ಪ್ರತಿ ಮಕರ ಸಂಕ್ರಾಂತಿ ಹಬ್ಬದ ಮುಂದಿನ ದಿನ ಈ ಜಾತ್ರೆ ನಡೆಯುತ್ತದೆ. ಇಲ್ಲಿರುವ ದೇವರನ್ನು, ಹೆಣ್ಣು ದೇವತೆಯನ್ನು ಮಹಾಲಕ್ಷ್ಮಿ, ಲಕ್ಷ್ಮೀದೇವಿ ಎಂದು ಕರೆಯುತ್ತಾರೆ. ಇಲ್ಲಿರುವ ಗ್ರಾಮಸ್ಥರಿಗೆ ಮತ್ತು ಬರುವ ಭಕ್ತಾದಿಗಳಿಗೆ ಇವಳೇ ಎಲ್ಲ. ಹಾಗೂ ಇಲ್ಲಿರುವ ಉತ್ಸವ ಮೂರ್ತಿ, ಈ ಉತ್ಸವದಲ್ಲಿ, ಈ ಜಾತ್ರೆಯಲ್ಲಿ ಉತ್ಸವ ನಡೆಯುತ್ತೆ. ಆ ಉತ್ಸವ ಮೂರ್ತಿಗೆ ಅಲಂಕಾರ ಮಾಡಿ ದೇವಸ್ಥಾನದ ಬಾಗಿಲಲ್ಲಿ ಇಡಲಾಗುತ್ತದೆ. ದೇವಸ್ಥಾನದ ಪಕ್ಕದಲ್ಲೇ ಒಂದು ಪವಿತ್ರವಾದ ಕೆರೆ ಇದೆ. ಆ ಕೆರೆ ಪವಿತ್ರವಾದದ್ದು, ಎಲ್ಲದಕ್ಕೂ ಮದ್ದು ಎಂದು ಈ ಗ್ರಾಮಸ್ಥರು ತಿಳಿದಿದ್ದಾರೆ. ಆ ಪವಿತ್ರವಾದ ಕೆರೆಗೆ ಎಲ್ಲರೂ ಪೂಜೆ ಮಾಡಿ ಅಲ್ಲಿಗೆ ಮೊಸರನ್ನದ ಬುತ್ತಿಯನ್ನು ತಂದು ಅದನ್ನು ನೈವೇದ್ಯ ಎಂದು ಇಟ್ಟು ಅದನ್ನು ಜನಗಳು ಪೂಜೆಯಾದ ನಂತರ ಸ್ವೀಕರಿಸ್ತಾರೆ. ದೇವಸ್ಥಾನಕ್ಕೆ ಬರುವ ಜನರು ಹಾಗೆ ಹೋಗಬಾರ್ದು ಅಂತ ಗ್ರಾಮಸ್ಥರು, ಅಲ್ಲಿಗೆ ಬರುವ ದೇವಸ್ಥಾನದ ಭಕ್ತಾದಿಗಳು ಎಲ್ಲ ಸೇರಿ ಪ್ರಸಾದನ ವಿನಿತನೆ ಮಾಡ್ತಾರೆ. ನಾವು ಕೂಡ ಪ್ರಸಾದ ಮಾಡಿಸಿ ನಾವು ಎಲ್ಲರಿಗೂ ಕೊಟ್ಟು ಅದರ ಪುಣ್ಯವನ್ನು ಕೂಡ ನಾವು ಪಡೆದು. ದೇವಸ್ಥಾನ ಅಂದಮೇಲೆ ಜಾತ್ರೆ ಇಲ್ಲದೇ ಇರುತ್ತಾ? ಹಾಗೆ ಈ ದೇವಸ್ಥಾನದಲ್ಲೂ ಜಾತ್ರೆ ಇತ್ತು. ಎಲ್ಲ ದೇವಸ್ಥಾನದಲ್ಲೂ ಜಾತ್ರೆಗಳಿದ್ದ ಹಾಗೆ ಈ ದೇವಸ್ಥಾನದಲ್ಲೂ ಜಾತ್ರೆನ ನೋಡಿ ನನಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಈ ಥರ ಜಾತ್ರೆ ನಡೆಯೋದು ಎಲ್ಲ ಕಡೆ ನಡೆಯೋದಿಲ್ಲ. ಕೆಲವೊಂದೊಂದು ದೇವಸ್ಥಾನ, ಕೆಲವೊಂದೊಂದು ಹಳ್ಳಿಗಳಲ್ಲಿ ಮಾತ್ರ ಈ ಜಾತ್ರೆಗಳು ನಡೆಯುತ್ತೆ. ಹಾಗೆ ಈ ಜಾತ್ರೆ ನೋಡಿ ನನಗೂ ತುಂಬ ಖುಷಿಯಾಯಿತು, ನಿಮಗೂ ತುಂಬ ಖುಷಿಯಾಯಿತು ಅಂತ ಅಂದ್ಕೊಂಡಿರ್ತೀನಿ.